ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ಭಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮೋ ನಮಃ. ಆತ್ಮೀಯ Kannada astro media ಸಮಸ್ತ ಪ್ರೇಕ್ಷಕರಿಗೆ ಸಂತೋಷ್ ಭಟ್ ಮಾಡುವ ನಮಸ್ಕಾರಗಳು. ವೀಕ್ಷಕರೇ, ಬಹಳ ವಿಶೇಷವಾಗಿ ನಮ್ಮ ಈ ಒಂದು ಆಧ್ಯಾತ್ಮಿಕ ಲೋಕದಲ್ಲಿ ನಾನಾ ರೀತಿಯಾಗಿರ್ತಕ್ಕಂಥ ಒಂದು ಚಮತ್ಕಾರಗಳನ್ನ ನಾವು ನೋಡ್ತೀವಿ. ಹಲವಾರು ಆಕಸ್ಮಿಕ ಘಟನೆಗಳನ್ನ ನೋಡ್ತೀವಿ. ಇದರಲ್ಲಿರ್ತಕ್ಕಂಥ ಒಂದು ಪಾಸಿಟಿವ್ ಎನರ್ಜಿ, ನೆಗೆಟಿವ್ ಎನರ್ಜಿ, ಇದ್ರ ಬಗ್ಗೆ ಎಲ್ಲ ನಾವು ಮಾತಾಡ್ತಾ ಹೋಗ್ತೀವಿ. ಇಂತಹ ಒಂದು ವಿಚಾರದಲ್ಲಿ ಎಷ್ಟೋ ಜನಕ್ಕೆ ತಾವು ಮಲಗಿರ್ತಕ್ಕಂಥ ಜಾಗದಲ್ಲಿ ಏನೋ ಒಂದು ಅದ್ಭುತವಾಗಿರ್ತಕ್ಕಂಥ ವಸ್ತುಗಳು ಕಾಣಿಸೋದು, ಏನೋ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಒಂದು ಶಕ್ತಿಗಳನ್ನ ಅವರು ಎದುರುಗೊಳ್ಳೋದು, ಇವೆಲ್ಲವೂ ಕೂಡ ಆಗ್ತಾ ಇರುತ್ತೆ. ಇಂತಹ ಒಂದು ವಿಶೇಷ ಒಂದು ಘಟನೆಗಳು ನಡೆದಾಗ ಇದು ಯಾಕೆ ನಡೆದಿರ್ಬೋದು, ಏನಿದರ ಒಂದು ರಹಸ್ಯ ಅಂತಕ್ಕಂಥ ವಿಚಾರ ಮನಸ್ಸಿಗೆ ಬರುತ್ತೆ. ಅದರಲ್ಲಿ ನಿಧಿಯ ವಿಚಾರ, ಭೂಮಿಯಲ್ಲಿ ಸಿಗುವಂತಹ ಸಂಪತ್ತು ನಿಧಿ. ಈ ನಿಧಿಯ ವಿಚಾರಕ್ಕೆ ಬಂದರೆ ನಾನಾ ರೀತಿಯಾಗಿರ್ತಕ್ಕಂಥ ಕನಸುಗಳು ಆ ಇರುವಂಥ ಜಾಗದಲ್ಲಿ ನಮಗೆ ಬೀಳ್ತಾ ಇರುತ್ತೆ. ಅಥವಾ ಆ ಜಾಗದ ಒಂದು ಒಡೆಯ, ಆ ಜಾಗಕ್ಕೆ ಯಾರು ಓನರ್ ಇರ್ತಾನಲ್ಲ ಅವನು ಎಲ್ಲಿ ಯಾವುದೇ ಊರಲ್ಲಿದ್ದರೂ ಕೂಡ, ಯಾವುದೇ ದೇಶದಲ್ಲಿದ್ದರೂ ಕೂಡ ಅಲ್ಲಿಯ ಒಂದು ಸೂಚನೆ, ಅಲ್ಲಿ ಇರ್ತಕ್ಕಂಥ ಒಂದು ಶಕ್ತಿಗಳ ಒಂದು ಒಂದು ಅನುಭವ ಆ ಒಂದು ಜಾಗದ ಮಾಲೀಕನಿಗೆ ಆಗ್ತಾ ಇರುತ್ತೆ ಅಥವಾ ಅವರ ಮಕ್ಕಳಿಗೆ ಆಗ್ತಾ ಇರುತ್ತೆ. ಅಂತಹ ಒಂದು ಕಲ್ಪನೆಗಳು ಅಥವಾ ಅಂತಹ ಒಂದು ವಿಶೇಷ ಶಕ್ತಿಗಳು ನಮಗೆ ಧ್ಯಾನ ರೂಪದಲ್ಲಿ, ಕನಸಿನ ರೂಪದಲ್ಲಿ ಅಥವಾ ಹೀಗೆ ನಮ್ಮ ಕಣ್ಣು ಮುಂದೆ ಬಂದಾಗ ನಾವು ಅದನ್ನು ಪರೀಕ್ಷೆ ಮಾಡಬೇಕು ಅಂತಕ್ಕಂಥ ಒಂದು ವಿಚಾರ ಬಂದಾಗ ಅದಕ್ಕೆ ಹಲವಾರು ಒಂದು ತಂತ್ರಗಳನ್ನ ಹೇಳಿದ್ದಾರೆ. ಅದರಲ್ಲಿ ಒಂದು ತಂತ್ರವನ್ನು ಇವತ್ತಿನ ದಿವಸ ನಾನು ನಿಮ್ಗೆ ಹೇಳಬೇಕು. ಯಾವ ರೀತಿಯಲ್ಲಿ ಭೂಮಿಯಲ್ಲಿ ಇರ್ತಕ್ಕಂಥ ವಸ್ತುಗಳು ನಿಜವಾಗ್ಲೂ ಇದೆಯಾ ಇಲ್ವಾ ಅಂತಕ್ಕಂಥದ್ದನ್ನು ನಾವು ನೋಡುವಂತಹ ವಿಧಾನ.
ಇದಕ್ಕೆ ನಾವು ಏನು ಒಂದು ಉಪಯೋಗ ಮಾಡ್ತೀವಿ ಅಂತ ಹೇಳಿದ್ರೆ, ಕಲ್ಪವೃಕ್ಷ. ಕಲ್ಪವೃಕ್ಷ ಅಂದರೆ ತೆಂಗಿನಕಾಯಿ, ತೆಂಗಿನ ಮರದಲ್ಲಿ ಬಿಡುವಂತಹ ತೆಂಗಿನಕಾಯಿ. ಮೂರು ಕಣ್ಣುಗಳಿರ್ತಕ್ಕಂಥ ಆ ತೆಂಗಿನಕಾಯಿಗೆ ಬಹಳ ಅದ್ಭುತವಾಗಿರ್ತಕ್ಕಂಥ ಶಕ್ತಿ ಇದೆ. ಆ ಮೂರು ಕಣ್ಣನ್ನು ನಾವು ಮುಕ್ಕಣ್ಣೇಶ್ವರ ಶಿವ ಅಂತೇಳಿ ಕರಿತೀವಿ. ಸೊ ಈ ಒಂದು ತೆಂಗಿನಕಾಯಿಯನ್ನು ತಂದು ಪೂರ್ತಿ ಜುಟ್ಟಿನ ಸಮೇತ ಪೂರ್ತಿ ತೆಗೆದು ಈ ತೆಂಗಿನಕಾಯಿಗೆ ನಾವು ಆ ಎರಡು ಕಣ್ಣುಗಳಿಗೆ ಅರಿಶಿಣದ ಪುಡಿಯನ್ನು ಇಟ್ಟು, ಒಂದು ಕಣ್ಣಿಗೆ ಕುಂಕುಮವನ್ನು ಇಟ್ಟು, ಒಂದು ಹನ್ನೊಂದು ರೂಪಾಯಿ ಚಿಲ್ಲರೆ ಕಾಸಾಗಲಿ, ಇಪ್ಪತ್ತೊಂದು ರೂಪಾಯಿ ಚಿಲ್ಲರೆ ಕಾಸಾಗಲಿ, ಅದನ್ನು ಮತ್ತು ಒಂದಷ್ಟು ಕೆಂಪು ಅಕ್ಷತೆ, ಈ ಮೂರು ವಸ್ತುಗಳನ್ನ ನಾವು ನಮ್ಮ ಎಡಗೈಯಲ್ಲಿ ಆ ಒಂದು ತೆಂಗಿನಕಾಯಿ, ಅಕ್ಷತೆ ಮತ್ತು ಈ ಚಿಲ್ಲರೆ ಕಾಸು ಇಟ್ಕೊಂಡು, ಜೊತೆಗೆ ಆ ಯಾವ ಜಾಗದ ಸೂಚನೆ ನಮ್ಗೆ ಬಂದಿದೆಯೋ ಆ ಜಾಗದಲ್ಲಿರ್ತಕ್ಕಂಥ ಕೆಲವು ಮಣ್ಣನ್ನು ತೆಗೆದು, ಸ್ವಲ್ಪ ಮಣ್ಣನ್ನು ತೆಗೆದು ಅದರಲ್ಲಿ ಹಾಕಿ ಅದನ್ನು ಒಂದು ಗಂಟು ಕಟ್ಟಿಬಿಟ್ಟು ಒಂದು ವಿಶೇಷವಾಗಿರ್ತಕ್ಕಂಥ ಶುಭ ಮುಹೂರ್ತದಲ್ಲಿ, ಅಂದರೆ ತುಂಬ ಒಳ್ಳೆಯದಾಗಿರ್ತಕ್ಕಂಥ ಪ್ರಸಕ್ತವಾದ ದಿನದಲ್ಲಿ ಭೂವರಾಹ ಸ್ವಾಮಿಯನ್ನು ನೆನೆ ನೆನೆಸ್ಕೊಂಡು ಆ ವರಾಹ ಸ್ವಾಮಿಯನ್ನು ಪ್ರಾರ್ಥನೆ ಮಾಡಿಕೊಂಡು, ಮಹಾಲಕ್ಷ್ಮಿಯನ್ನು ಪ್ರಾರ್ಥನೆ ಮಾಡಿಕೊಂಡು, ಆ ಜಾಗ ಎಲ್ಲಿದೆಯೋ ಆ ಜಾಗದ ವಿರುದ್ಧ ದಿಕ್ಕಿನಲ್ಲಿ, ಅಂದರೆ ಎದುರು ಭಾಗದಲ್ಲಿ ಒಂದು ಒಂದಡಿ ಎರಡಡಿ ಅಷ್ಟು ಜಾಗವನ್ನು ತೆಗೆದು ಭೂಮಿಯನ್ನು ಅಗೆದು ಅದರಲ್ಲೇ ಹಾಕಿ ಮುಚ್ಚಬೇಕು. ಮುಚ್ಚಿದಾಗ ಅದರಿಂದ ಒಂಬತ್ತನೇ ದಿನಕ್ಕೆ ನಮಗೆ ಆ ಭೂಮಿಯಲ್ಲಿರ್ತಕ್ಕಂಥ ವಸ್ತುಗಳು ಸಂಪೂರ್ಣವಾಗಿ ಯಾವ ರೀತಿಯಲ್ಲಿ ನಾವು ನೇರ ನೇರ ನೋಡ್ತೀವಿ ಅಲ್ಲ, ಅಷ್ಟು ಕ್ಲಿಯರ್ ಕಟ್ಟಾಗಿ ನಮಗೆ ಅದು ಕನಸಿನ ರೂಪದಲ್ಲಿ ಬಂದು ಕಾಣಿಸುತ್ತೆ. ಕರೆಕ್ಟಾಗಿ ಒಂಬತ್ತನೇ ದಿವಸಕ್ಕೆ ಕಾಣಿಸುತ್ತೆ. ಕೆಲವ್ರಿಗೆ ಐದನೇ ದಿವಸಕ್ಕೆ ಈ ಥರ ಕಾಣಿಸಿದೆ. ಇದು ಬಹಳ ವಿಶೇಷವಾಗಿ ಅದ್ಭುತವಾಗಿರ್ತಕ್ಕಂಥ ಭೂಮಿಯಲ್ಲಿರ್ತಕ್ಕಂಥ ಒಂದು ಎನರ್ಜಿಯನ್ನು ನಾವು ನಮ್ಮ ಕೈಯಲ್ಲಿಟ್ಕೊಂಡು ಅದನ್ನು ಆ ಒಂದು ಪ್ರಯೋಗವನ್ನು ಮಾಡಿದಾಗ ನಮಗೆ ಅದರ ಒಂದು ಸಂಪೂರ್ಣವಾಗಿರ್ತಕ್ಕಂಥ ಸೂಚನೆಗಳು ಸಿಗುವಂಥ ಒಂದು ಅದ್ಭುತವಾಗಿರ್ತಕ್ಕಂಥ ತಂತ್ರದ ಬಗ್ಗೆ ಇವತ್ತು ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಹಲವಾರು ಜನ ಕೇಳ್ತಾ ಇದ್ರು, ಗುರುಗಳೇ ಭೂಮಿಯಲ್ಲಿರ್ತಕ್ಕಂಥ ವಸ್ತುವನ್ನು ಯಾವ ರೀತಿಯಲ್ಲಿ ಕಂಡುಹಿಡಿಯೋದು, ಅದಕ್ಕೇನಾದ್ರು ಒಂದು ತಂತ್ರ ಇದ್ದರೆ ಹೇಳಿ ಅಂತ. ಸೊ ಆ ಒಂದು ವಿಚಾರದಲ್ಲಿ ಇವತ್ತು ಈ ಒಂದು ಸಣ್ಣ ವಿಡಿಯೋ ಮುಖಾಂತರ ನಿಮಗೆ ಈ ಒಂದು ತಂತ್ರವನ್ನು ಹೇಳ್ತಾ ಇದ್ದೀನಿ. ತೆಂಗಿನಕಾಯಿ ರೌಂಡಾಗಿ ಚೆನ್ನಾಗಿರಲಿ, ತಂದು ಚೆನ್ನಾಗಿ ಅದನ್ನು ಕ್ಲಿಯರ್ ಮಾಡಿಕೊಂಡು ಚೆನ್ನಾಗಿ ಅದನ್ನು ನೀರಲ್ಲಿ ಒರೆಸಿ ಅದಕ್ಕೆ ಎರಡು ಕಣ್ಣಿಗೆ ಅರಿಶಿನ, ಒಂದು ಕಣ್ಣಿಗೆ ಕುಂಕುಮನಿಟ್ಟು ಸ್ವಲ್ಪ ಅಕ್ಷತೆಯನ್ನು ಹಾಕಿ, ಚಿಲ್ಲರೆ ಕಾಸನ್ನು ಹಾಕಿ, ಆ ಭೂಮಿಯಲ್ಲಿ ಇರ್ತಕ್ಕಂಥ ಮಣ್ಣನ್ನು ಹಾಕಿ ಒಂದು ಬಿಳಿ ವಸ್ತ್ರದಲ್ಲಿ ಕಟ್ಟಿಬಿಟ್ಟು ಅದನ್ನು ಅಲ್ಲಿ ಇರ್ತಕ್ಕಂಥ ಆ ಏನು ಆ ಇದಿದೆಯಾ, ಭೂಮಿಯಲ್ಲಿ ಇರ್ತಕ್ಕಂಥ ವಸ್ತು ಇದೆ, ಅದರ ಆಪೋಸಿಟ್ ಒಂದು ಜಾಗದಲ್ಲಿ ಅದನ್ನು ಭೂಮಿ ಒಳಗಡೆ ಹಾಕಬೇಕು. ಇದು ಒಂದು ತಂತ್ರ. ಇದರ ಬಗ್ಗೆ ಇನ್ನೂ ಹೆಚ್ಚಿನ ವಿವರ ಬೇಕು ನಿಮಗೆ ಅಂತ ಹೇಳಿದ್ರೆ ನಮ್ಮನ್ನು ಸಂಪರ್ಕ ಮಾಡಿ, ನಿಮಗೆ ಅದರ ಒಂದು ವಿಶೇಷವಾಗಿರ್ತಕ್ಕಂಥ ಮಾರ್ಗದರ್ಶನವನ್ನು ನಾವು ಕೊಡ್ತೀವಿ. ನಮಸ್ಕಾರ.